ಸುಂದರ ನಗರಿ ಮೈಸೂರಿನಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಕಣ್ಣ ಮುಚ್ಚಾಲೆ ಆಟ. ಅರಣ್ಯ ಇಲಾಖೆ ಭೂಮಿಗೆ ತಂತಿ ಬೇಲಿ ನಿರ್ಮಿಸಲು ಅಧಿಕಾರಿಗಳಿಂದ ಹಿಂದೇಟು. ಲಿಂಗಾಂಬುದಿ ಕೆರೆಯ ಹಿಂಭಾಗದ ಭೂಮಿಗೆ ತಂತಿ ಬೇಲಿ ನಿರ್ಮಿಸಲು ಅರಣ್ಯ ಇಲಾಖೆ ಆದೇಶ. ಬೇಲಿ ನಿರ್ಮಿಸಲು ಆದೇಶಿಸಿ ಹಣ ಬಂದರೂ ನಡೆಯದ ಕಾಮಗಾರಿ, ಸರ್ಕಾರದ ದುಡ್ಡು ಯಾರ ಜೇಬಿಗೆ? ಹಿರಿಯ ಅಧಿಕಾರಿಗಳು ತನಿಖೆ ನಡೆಸಲು ಆದೇಶಿಸಿದ ನಂತರ ಕಾಮಗಾರಿ ಪ್ರಾರಂಭ, ಸರ್ಕಾರಕ್ಕೆ ತಪ್ಪು ಮಾಹಿತಿ. ಅರಣ್ಯ ಇಲಾಖೆ ಭೂಮಿಗೆ ಕಳಪೆ ಕಾಮಗಾರಿ ಬೇಲಿ ಸಾಕ್ಷಿ ಸಮೇತ ನಿರೂಪಿಸಿದ ಪರಿಸರವಾದಿ ಭಾನುಮೋಹನ್. ಅರಣ್ಯ ಇಲಾಖೆ ಭೂಮಿಗೆ ಬೇಲಿ ನಿರ್ಮಿಸಿ ಎಂದು ಸರ್ಕಾರ ನೀಡಿದ ಹಣವನ್ನು ಬಳಸಿಕೊಳ್ಳದೆ ಬೇಲಿಯನ್ನು ನಿರ್ಮಿಸದೆ ದುಡ್ಡು ದೋಚುವ ಷಡ್ಯಂತ್ರಕ್ಕೆ ಹಿರಿಯ ಅಧಿಕಾರಿಗಳು ತನಿಖೆ ಆದೇಶದ ಮೂಲಕ ಶಾಕ್ ನೀಡಿದ್ದಾರೆ. ಮೈಸೂರಿನ ಲಿಂಗಾಂಬುದಿ ಕೆರೆಯ ಹಿಂಭಾಗದಲ್ಲಿರುವ ಸ್ಮಶಾನದ ಪಕ್ಕದಲ್ಲಿರುವ ಅರಣ್ಯ ಇಲಾಖೆ ಭೂಮಿ ರಕ್ಷಣೆಗೆ ಬೇಲಿ ನಿರ್ಮಿಸಲು ಆದೇಶಿಸಿ ಕಾಮಗಾರಿ ಪ್ರಾರಂಭಿಸಲು ಹೇಳಿ ಹಣವನ್ನು ಬಿಡುಗಡೆ ಮಾಡಿತ್ತು ಸರ್ಕಾರ. ಆದರೆ ಹಣ ಬಂದರೂ ಸಹ ಕಾಮಗಾರಿ ಪ್ರಾರಂಭಿಸದೆ ಕಾಲಹರಣ ಮಾಡಿ ಕಳೆದ ಸೆಪ್ಟೆಂಬರ್ನಲ್ಲಿ ಮುಗಿಯಬೇಕಿದ್ದ ಬೇಲಿ ನಿರ್ಮಾಣದ ಕಾಮಗಾರಿಯನ್ನು ಹಿರಿಯ ಅಧಿಕಾರಿಗಳು ತನಿಖೆ ನಡೆಸುವಂತೆ ಆದೇಶ ಮಾಡಿದ ಮೇಲೆ ಪ್ರಾರಂಭಿಸುವುದರ ಮೂಲಕ ಭ್ರಷ್ಟಾಚಾರದ ಅನುಮಾನಗಳಿಗೆ ದಾರಿ ಮಾಡಿಕೊಟ್ಟಿದ್ದಾರೆ ಅರಣ್ಯ ಇಲಾಖೆ ಅಧಿಕಾರಿಗಳು. ಒಂದು ವೇಳೆ ಹಿರಿಯ ಅಧಿಕಾರಿಗಳ ತನಿಖೆ ಆದೇಶವಾಗದಿದ್ದರೆ ಕಾಮಗಾರಿಗೆ ಬಿಡುಗಡೆಯಾಗಿದ್ದ ಹಣ ಯಾವ ಅಧಿಕಾರಿ ಜೇಬಿಗೆ ಸೇರ್ತಿತ್ತು ಎಂಬುದು ಸಾರ್ವಜನಿಕರ ಪ್ರಶ್ನೆ. ಬೇಲಿಗಾಗಿ ಮೀಸಲಿಟ್ಟ ಹಣವನ್ನು ಬಿಡದ ಭ್ರಷ್ಟ ಅರಣ್ಯ ಇಲಾಖೆ ಅಧಿಕಾರಿಗಳಿಂದ ಅಭಿವೃದ್ಧಿ ಸಾಧ್ಯವೇ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈಗ ನಡೆಯುತ್ತಿರುವ ಕಾಮಗಾರಿ ಅತ್ಯಂತ ಕಳಪೆಯಿಂದ ಕೂಡಿದ್ದು, ಕೈಯಿಂದ ಎಳೆದ್ರೆ ಸಾಕು ಬೇಲಿಗಾಗಿ ನಿಲ್ಲಿಸಿದ ಕಂಬಗಳು ಬೀಳುತ್ತವೆ ಎಂದು ಪ್ರಯತ್ನಿಸಿದ್ದೇ ತಡ ಕಂಬಗಳು ಸರಿಯಾದ ಕಾಮಗಾರಿಯಿಲ್ಲದೆ ಅಲುಗಾಡಲು ಪ್ರಾರಂಭ ಮಾಡಿದ್ವು. ಇದನ್ನು ಸಾಕ್ಷಿ ಸಮೇತವೇ ನಿರೂಪಿಸಿದ್ದಾರೆ ಪರಿಸರವಾದಿ ಭಾನುಮೋಹನ್.
ನಮ್ಮ ಮೈಸೂರಿನ ಅರಣ್ಯ ಇಲಾಖೆಯಲ್ಲಿ ಕೆಲವು ಅಧಿಕಾರಿಗಳು, ಅವರು ಅರಣ್ಯ ಇಲಾಖೆ, ಅರಣ್ಯ ಅಂದರೆ ಒಂದು ಪ್ರಕೃತಿ, ಪ್ರಕೃತಿ ಮಾತೆ ಮಡಿಲಲ್ಲಿ ಒಂದು ಕಚೇರಿಲಿ ಕೆಲಸ ಮಾಡ್ತಿರುವಾಗ ಭೂಮಿಗೆ ಗಿಡ ನೆಟ್ಟು ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಕಚೇರಿ ಇದು. ಈ ಕಚೇರಿಲಿ ಸರಿಯಾದ ಕೆಲಸ ಮಾಡದೆ ಕೆಲವು ಅಧಿಕಾರಿಗಳು ಕೆಲಸ ಮಾಡಿದ್ದೀನಿ ಅಂತೇಳಿ, ಗಿಡ ನೆಟ್ಟಿದ್ದೀನಿ, ನೀರು ಹಾಕಿದ್ದೀನಿ ಅಂತೇಳಿ ದುಡ್ಡು ತಿಂದಿರ ಅಂತ ಮಾಹಿತಿ ಬಂದಿದೆ. ಮತ್ತು ಬೇಲಿ ಹಾಕಿದ್ದೀನಿ, ಮತ್ತು ಕೆಟ್ಟೋಗಿರೋ ಒಂದೊಂದು ಕುತ್ಕೊಳ್ಳೋವಂಥ ಜಾಗಗಳನ್ನ ಎಲ್ಲ ಗೆಜಬ್ ಅಂತ ಹೇಳ್ತಾರೆ, ಅದನ್ನೆಲ್ಲ ರೆಡಿ ಮಾಡಿಸಿದ್ದೀವಿ ಅಂತ ದುಡ್ಡು ತಿಂದಿದಾರ ಅಂತೇಳಿ ಮಾಹಿತಿ ಬಂದಿತ್ತು. ಅದನ್ನು ನಾನು ತಿಳಿದು ನಮ್ಮ ಅರಣ್ಯ ಇಲಾಖೆಯ CCF ಆದ ಮಾಲತಿ ಮೇಡಮ್ ಅವರಿಗೆ ದೂರನ್ನು ಸಲ್ಲಿಸಿದ್ದೆ. ಅವರು ಎನ್ಕ್ವೈರಿ ಮಾಡ್ತಿರೋ ಅಂಥ ಸಂದರ್ಭದಲ್ಲಿ ನನಗೆ ತಿಳಿದ ಮಟ್ಟಿಗೆ ಈಗ ಮೊನ್ನೆ ಕೂಡ ಯಾವುದು ಮಳಲ್ವಾಡಿ ಕೆರೆ ಹತ್ರ ಗಿಡ ನೆಟ್ಟೇ ಇರಲಿಲ್ಲ. ನಾನು ಹಿಂದೆ ಫೋಟೋ ತಗೊಂಬಂದಿದ್ದೀನಿ, ವಿಡಿಯೋ ಎಲ್ಲ ಮಾಡಿದ್ದೀನಿ. ಮೊನ್ನೆ ದಿನ ಅಲ್ಲಿ ಗಿಡ ನೆಡ್ತಾ ಇದ್ದಾರೆ. ಇದಕ್ಕೆ ಅಲ್ಲಿದ್ದಂಥ RFOನೇ ಸಾಕ್ಷಿ. ಹಿಂದೆ ಮಾಡಬೇಕಿತ್ತು, ಮಾಡಿಲ್ಲ, ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. RFO ಏನು ಮಾಡ್ತಿದ್ರು? ಅದನ್ನೆಲ್ಲ ವೀಕ್ಷಣೆ ಮಾಡೋ ಅಂಥ ಕೆಲಸ ಅವ್ರದ್ದು. ಅವರು ಏನು ಮಾಡದೆ ದುಡ್ಡೆಲ್ಲ ನುಂಗಿದ್ದಾರೆ. ಆ ನಂತರ ಈಗ ಬೇಲಿ ಆಗ್ತಾ ಇರೋ ಜಾಗದಲ್ಲಿ ಈಗ ಸಡನ್ನಾಗಿ ಯಾವಾಗ ಎನ್ಕ್ವೈರಿಗೆ ಹಾಕಿದ್ದಾರೆ CCF ಅವರು. ಹಾಗಾಗಿ ಈ ಕೂಡಲೇ ಇಲ್ಲೆಲ್ಲ ಬೇಲಿ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅರಣ್ಯ ಇಲಾಖೆಯಲ್ಲಿ ಯಾಕೆ ಈ ರೀತಿ ಅಂದರೆ ಎಲ್ಲ ಇಲಾಖೆಯಲ್ಲೂ ಅನ್ಯಾಯ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಕೆಲವು ಹೋರಾಟಗಾರರು ನಮ್ಮಂಥವ್ರು, ನಮ್ಮ KRS ಪಕ್ಷದವರು ಎಲ್ಲಿ ಅನ್ಯಾಯ ನಡೀತಿದೆ ಅದನ್ನು ನೋಡಿ ನಾವು ತಡೆಯೋಂಥ ಕಡೆ ಕೆಲಸ ಆಗ್ತಾ ಇದೆ. ಯಾಕೆ ಈ ರೀತಿ ಮಾಡ್ತಿದ್ದಾರೆ? ಅಧಿಕಾರಿಗಳಿಗೆ ಸಂಬಳ ಬರಲ್ವಾ? ಮತ್ತು ಲೇಬರ್ನ ತಗೊಂಡು ಮಾಡಿಸೋ ಅಂಥ ಕೆಲಸನೂ ಇಲಾಖೆಯಲ್ಲೇ ಕೆಲಸ ಮಾಡೋ ಅಂಥವ್ರ ಕೈಲಿ ಕೆಲಸ ಮಾಡಿಸ್ಕೊಂಡು ಆ ಲೇಬರ್ ದುಡ್ಡು ಸಹ ತಿಂತಾ ಇದ್ದಾರೆ. ಸೊ ಹೀಗಾಗಿ ಅರಣ್ಯ ಇಲಾಖೆಯಲ್ಲಿ ಈ ರೀತಿ ಮಾಡ್ತಿರೋದ್ರಿಂದ ನಾವು ಇದಕ್ಕೆ ಸಂಬಂಧಪಟ್ಟ ಮೈಸೂರಲ್ಲಿ ದೂರನ್ನು ನೀಡಿದ್ದೀವಿ. ಕೂಡಲೇ ಅವರು ಶಿಸ್ತು ಕ್ರಮ ತಗೊಳ್ದವ್ರೆ ನಾವು ಬೆಂಗಳೂರಿಗೂ ಕೂಡ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ನಾವು ದೂರನ್ನ ಸಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.